ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಾಳೆ ಒಂದು ಮೈಲಿಗಲ್ಲು. ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಲ್ಮಟ್ಟಿಗೆ ಭೂಮಿ ಪೂಜೆ ಮಾಡಿದ್ರು. ಅಬ್ದುಲ್ ಕಲಾಂರವರು ಎರಡು ಸಾವಿರದ ಆರರಲ್ಲಿ ಅದನ್ನ ಪೂಜೆ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾರ್ಚ್ ಐದನೇ ತಾರೀಕು ಸಿದ್ದರಾಮಯ್ಯನವರು ಇದನ್ನ ಶಂಕುಸ್ಥಾಪನೆ, ಭೂಮಿ ಪೂಜೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ರು. ವೀರಪ್ಪ ಮೊಯ್ಲಿಯವರು ಆಗ ಸಂಸತ್ ಸದಸ್ಯರಾಗಿದ್ರು, ಎಲ್ಲ ಸೇರಿ ಆಗ ಮಾಡಿದ್ರು. ಹತ್ತು ವರ್ಷ ಕಳೀತು. ಬೇಕಾದಷ್ಟು ಟೀಕೆ ಟಿಪ್ಪಣಿಗಳೆಲ್ಲ ಕೇಳಿದ್ದೇವೆ. ಟೀಕೆಗಳು ಸಾಯ್ತದೆ, ಕೆಲಸಗಳು ಉಳಿತದೆ ಅಂತ ನಾನೊಂದು ಮಾತು ಹೇಳಿದ್ದೇನೆ. ಇವತ್ತು ನಾನು ಈ ಜವಾಬ್ದಾರಿನ ತೆಗೆದುಕೊಂಡ ಮೇಲೆ, ಹಿಂದೇನೋ ಒಂದು ಕಾಲು ವರ್ಷ ಇದ್ದೆ, ಈಗ ತೆಗೆದುಕೊಂಡ ಮೇಲೆ ಏನಾದ್ರು ಮಾಡಿ ಈ ಸೀಸನಲ್ಲಿ ನೀರು ಮಾಡ್ಲಿ ತೆಗಿಲೇಬೇಕು ಅಂತೇಳಿ ಸಂಕಲ್ಪ ಮಾಡಿ ಇವತ್ತು ಪಶ್ಚಿಮ ಘಟ್ಟದಿಂದ ಬಯಲುಸೀಮೆ ಪ್ರದೇಶಕ್ಕೆ ನೀರನ್ನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈಗ ನೂರ ಇಪ್ಪತ್ಮೂರು ಕಿಲೋಮೀಟರ್ ಅಷ್ಟು ನೀರು ವಾಣಿವಿಲಾಸಕ್ಕೆ ಹೋಗ್ತದೆ. ಮಧ್ಯ ಒಂದಷ್ಟು ಫಾರೆಸ್ಟ್ಗೆ ಅಲ್ಲಿ ಇನ್ನ ಸ್ವಲ್ಪ ಕೆಲಸ ಇದೆ, ಇನ್ನೊಂದೆರಡು ತಿಂಗಳು ಕೆಲಸ ಇದೆ. ಅದಾದ್ಮೇಲೆ ತುಮಕೂರು ಬಾರ್ಡರ್ವರೆಗೂ ನೀರು ತಲುಪ್ತದೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಯಾರು ಮಧ್ಯೆ ನೀರು ಪೋಲ್ ಮಾಡಬಾರ್ದು ಅಂತೇಳಿ ಒಂದು ಹೊಸ ಕಾನೂನು ಕೂಡ ನಾನು ತೆಗೆದುಕೊಂಡು ಬಂದಿದ್ದೇನೆ. ಅದು ಕೂಡ ಪಾಸಾಗಿ ಬಂದಿದೆ. ಸೊ ಯಾರು ಕೂಡ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಪ್ಪತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚ ಇದಕ್ಕಾಗ್ತದೆ ಅಂತೇಳಿ ಈಗಾಗಲೇ ಅಂದಾಜು ಮಾಡಲಾಗಿದೆ. ಇವತ್ತು ಎಂಟು ವೇರ್ಗಳಲ್ಲಿ ನೀರು ಬರ್ತದೆ. ನಾಳೆ ಸಾವಿರ ಹದಿನೈದು ಸಾವಿರದ ಐನೂರು ಅಷ್ಟು ಕ್ಯೂಸಿಕ್ಕು ನಾಳೆ ಅದನ್ನ ಲಿಫ್ಟ್ ಮಾಡ್ತಾರೆ. ಮಾಡಿ ಅದನ್ನ ಅಲ್ಲಿ ಗಂಗೆ ಪೂಜೆ, ಗೌರಿ ಹಬ್ಬದ ದಿನ. ಸೊ ಇಬ್ರು ಒಂದು ಮಾಡ್ತಾ ಇದೀವಿ, ಗಂಗೆನ ಗೌರಿನ ಇಬ್ರು ನಾಳೆ ಒಂದು ಮಾಡ್ತಾ ಇದೀವಿ. ಮಾಡಿ ಅದನ್ನ ಮುಖ್ಯಮಂತ್ರಿಗಳು ಮಾಡ್ತಾರೆ. ಸೊ ಅದಕ್ಕೆ ಎಲ್ಲರೂ ಕೂಡ ಆಹ್ವಾನವನ್ನ ಕೊಟ್ಟಿದ್ದೇವೆ. ರಾಜ್ಯದ ಎಲ್ಲರೂ ಕೂಡ ನಾವು ಆಹ್ವಾನ ಕೊಟ್ಟಿದ್ದೇವೆ. ಪಕ್ಷ ಭೇದವನ್ನು ಮರೆತು ಎಲ್ಲರೂ ಕೂಡ ಇಡೀ ರಾಜ್ಯದ ಎಲ್ಲ ಶಾಸಕರಿಗೆ, ಯಾಕಂದ್ರೆ ಬಹಳ ಜನ ಅಸೆಂಬ್ಲಿಲೆಲ್ಲ ಮಾತಾಡಿದ್ದಾರೆ, ಅಸೆಂಬ್ಲಿಲಿ ಪಾರ್ಲಿಮೆಂಟಲ್ಲೆಲ್ಲ ಮಾತಾಡಿದ್ದಾರೆ. ಸೊ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ, ಯಾರು ಬೇಕಾದ್ರೂ ಬರ್ಬೋದು. ಇಡೀ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಹೆಸರನ್ನು ಹಾಕಕ್ಕಾಗಲ್ಲ, ಆದ್ರೆ ಈ ವ್ಯಾಪ್ತಿ ಎಲ್ಲೆಲ್ಲಿ ಉಪಯೋಗ ಬರ್ತದೆ ಆ ಶಾಸಕಗಳನ್ನೆಲ್ಲ ನಾವು ಹಾಕಿದೀವಿ, ಇನ್ವಿಟೇಷನ್ ಹಾಕಿದೀವಿ. ಕೆಲವೆಲ್ಲ ತಪ್ಪಾಗಿದ್ರೆ ಮುಂದಕ್ಕೆ ಸರಿಪಡಿಸ್ಕೊಳ್ತೀವಿ. ಏನು ಅದೇನು ಹಾರ್ಡ್ ಅಂಡ್ ಫಾಸ್ಟ್ ರೂಲ್ ಏನಿಲ್ಲ, ಬಟ್ ಪ್ರೋಟೋಕಾಲ್ ಪ್ರಕಾರ ನಮ್ಮ ಆಫೀಸರ್ಸು ಮಾಡ್ತಾರೆ.
ಸರ್, ಇದೇ ಬಿಜೆಪಿ ಅವರು ಈ ಯೋಜನೆ ಆಗೋದೇ ಇಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ರು ಸರ್.
ಸರ್, ಏಳು ಏಳು
ಈಗ ನಾನು ಬಿಜೆಪಿಯವ್ರಿಗೆ ಈಗ ನಾವು ಉತ್ತರ ಕೊಡೋಕೆ ಹೋಗುದಿಲ್ಲ. ನಿಮ್ಮ ಕ್ಯಾಮ್ರಾ, ನಿಮ್ಮ ಕಣ್ಣು ಉತ್ತರ ಕೊಡಬೇಕು. ಅವ್ರಿಗೆ ಅಸೆಂಬ್ಲಿಲಿ ಉತ್ತರ ಕೊಡೋಣ, ಈಗ ಬೇಡ. ಈಗ ಟೈಮು, ಈಗ ಒಳ್ಳೆ ಸಂದರ್ಭ, ಶುಭ ಸಂದರ್ಭ, ಗೌರಿ ಹಬ್ಬ, ಅದಾದ್ಮೇಲೆ ಗಣೇಶನ ಹಬ್ಬ, ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವಂತೇಳಿ ವಿಜಯಕ್ಕೆ ನಾಯಕ ವಿನಾಯಕನ ಹಬ್ಬವನ್ನ ನಾಳಿದ್ದು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅವನಿಗೂ ಪ್ರಾರ್ಥನೆ ಮಾಡೋದಿದೆ. ಸೊ ಈಗ ಗಂಗ್ ಗಂಗೆ ಗೌರಿ ಇಬ್ರು ಕೂಡ ಜೊತೆ ಸೇರ್ಲಿ. ನಾಳೆ ಬೆಳಗ್ಗೆ ಗಂಗೆ ಪೂಜೆನ ನಾಳೆ ಬೆಳಗ್ಗೆ ಮಾಡ್ತೀವಿ. ಇದು ಒಳ್ಳೊಳ್ಳೆ ಮಾತಾಡೋಣ, ಒಳ್ಳೊಳ್ಳೆ ವಿಚಾರ ಆಡೋಣ. ಇದನ್ನ ಟೈಮ್ ವೇಸ್ಟ್ ಮಾಡೋದು ಬೇಡ. ಅವು ಬೇರೆಯವ್ರ ವಿಚಾರ ಎಲ್ಲ ಮಾತಾಡೋಕ್ಕೆ ನಮ್ಮ ಸಂದರ್ಭನ ಬಸವಣ್ಣವ್ರು ಹೇಳ್ತಾರಲ್ಲ, ಆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಮಾಣಿಕ್ಯ. ಆ ಹಂಗೆ ಒಂದೊಂದು ಮಾತು ಕೂಡ ಇದಕ್ಕೆ ಬಹಳ ಅರ್ಥ ಇರಬೇಕು. ಇಂಥ ಶುಭ ಸಂದರ್ಭದಲ್ಲಿ ಅಶುಭವಾದ ಮಾತನ್ನ ಆಡೋದು ಬೇಡ.
ಸರ್, ಏಳು ಜಿಲ್ಲೆಯ ಜನಕ್ಕೆ ನೀರು ಬೇಕು ಅನ್ನುವಂತ ಡಿಮ್ಯಾಂಡ್ ಇದೆ ಈ ಒಂದು ಯೋಜನೆ ಮೂಲಕ.
ನೋಡಿಯಪ್ಪ, ಬೈ ಹುಕ್ ಆರ್ ಕುಕ್ ನಾವು ಮಾಡ್ತೀವಿ. ಕೆಲವ್ರಿಗೆ ಅನುಮಾನ ಇದೆ ನೀರು ಸಾಕಾಗಿರ್ಬೋದು ಲಾಸ್ಟ್ ಮೂಮೆಂಟ್. ಅದಕ್ಕೋಸ್ಕರ ನಾವು ಕೋಲಾರ ಜಿಲ್ಲೆಯಲ್ಲಿ ಏನ್ ಮಾಡಿದೀವಿ ಅಂದ್ರೆ, ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಪೈಪ್ ತೆಗೆದುಕೊಂಡು ಹೋಗ್ತಾ ಇದೀವಿ, ಪೈಪಲ್ಲೇ ತೆಗೆದುಕೊಂಡು ಹೋಗ್ತಾ ಇದೀವಿ. ತುಮಕೂರಲ್ಲಿ ಕೆಲವು ಕೆರೆಗಳನ್ನ ತುಂಬುವಂಥದ್ದಿದೆ. ಏನಪ್ಪಾ ಅಂತಂದ್ರೆ ಕುಡಿಯೋ ನೀರಿಗೋಸ್ಕರ ಅರ್ಧ ಕೆರೆನ ಈ ಅಂಡರ್ಗ್ರೌಂಡ್ ವಾಟರ್ಗೋಸ್ಕರ ಸ್ವಲ್ಪ ನೀರನ್ನ ತುಂಬುವಂತ ವಿಚಾರ ಇದೆ. ಸೊ ಕೆರೆ ತುಂಬಲು ಒಂಬತ್ತು ಟಿ ಎಂ ಸಿ, ಕುಡಿಯೋ ನೀರಿಗೆ ಹದಿನಾಲ್ಕು ಟಿ ಎಂ ಸಿ, ಒಟ್ಟು ಇಪ್ಪತ್ನಾಲ್ಕು ಟಿ ಎಂ ಸಿನ ನಾವು ಇಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಸೊ ಬರೀ ಹೆಡ್ ವರ್ಕ್ಗೆ ಸುಮಾರು ನಾಲ್ಕು ಸಾವಿರ ಚಿಲ್ಲರೆ ಲಿಫ್ಟ್ ಕಾಂಪೊನೆಂಟ್ಗೆ ಬಂಡವಾಳ ಹಾಕಿದೀವಿ. ದೊಡ್ಡ ದೊಡ್ಡ ಮೋಟ್ರು ನೀವು ನೋಡಿದ್ದೀರಿ, ಇಲ್ಲಿ ಬರೀ ಎರಡು ಮೂರು ಮಾತ್ರ ಇಲ್ಲಿದೆ. ಅಲ್ಲಿ ನೀವು ನೋಡ್ತಾ ಇರೋಂಥ ಪೈಪ್ಗಳಲ್ಲಿ ಎಲ್ಲ ನಾಳೆ ಎಲ್ಲ ನೀರೆಲ್ಲ ಬರ್ತದೆ. ಎಂಟಕ್ಕೆ ಐದು ಮೂರು ನಾಳೆ ಪ್ರಾರಂಭ ಮಾಡ್ತೀವಿ. ಈಗ ಅಲ್ಲೇ ಟ್ರಯಲ್ ರನ್ ಎಲ್ಲ ನಾನು ಬಂದು ನಾನು ಮಾಡಿ ಮಾಡಿದ್ದೀನಿ. ಇನ್ನೇನಾದ್ರು ವಿಚಾರ ಇದ್ರೂ ಕೂಡ ಸಣ್ಣ ಪಣ್ಣ ಮಿಸ್ಟೇಕ್ಸ್ ಇದ್ರೆ ಸೆಟ್ರೇಟ್ ಮಾಡ್ತೀವಿ.
ಸರ್, ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಸಿಗತ್ತಾ ಸರ್?
ಹೇಳಿ.
ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು, ಅಷ್ಟೊಂದು ನೀರು ಸಿಗತ್ತಾ?
ಸರ್, ಕೆಲವೊಂದು ಸಂಸ್ಥೆಗಳು ಅಧ್ಯಯನ ಮಾಡಿದೆ, ಕೇವಲ ಮೂರರಿಂದ ನಾಲ್ಕು ಮಾತ್ರ ಸಿಗುತ್ತೆ ಅಂತ ಸಿ ಟಿ ರವಿ ಅವರು ಒಂದು ಪತ್ರ ಬರೆದಿದ್ದಾರೆ.
ಈಗಾಗಲೇ ಈ ಈಗಾಗಲೇ ಹದಿನೈದು ಟಿ ಎಂ ಸಿ ನೀರು ಹೋಗಿದೆ, ಸಮುದ್ರಕ್ಕೆ ಹೋಗಿದೆ.